ಸ್ನೇಹಿತರೆ ನಮಸ್ಕಾರ. ನಿನ್ನೆ ತಮ್ಮಡತಳ್ಳಿಯ ತಿಪ್ಪೇಶಣ್ಣನವರ ತೋಟದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಸಾವಯವ ರೈತರ ಬಳಗದ ಒಂದು ಸಭೆ ನಡೀತು. ಆ ಸಭೆಯಲ್ಲಿ ಬಹಳ ಮುಖ್ಯವಾದ ವಿಚಾರಗಳನ್ನು ಚರ್ಚೆ ಮಾಡಲಾಯಿತು. ಚಂದ್ರಶೇಖರ್ ನಾರಾಯಣಪುರ ಅವರು ಅತ್ಯಂತ ಉತ್ತಮವಾದ ಮಾಹಿತಿಯನ್ನು ನೀಡಿ ಅಡಿಕೆ ಬೆಳೆಗಾರ ಯಾವೆಲ್ಲ ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದಾನೆ, ಮುಂದೆ ಏನೆಲ್ಲ ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತೆ, ಅದಕ್ಕೆಲ್ಲ ಏನೆಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕು, ಯಾವೆಲ್ಲ ರೂಪುರೇಷೆಗಳಿಂದ ತನ್ನ ಸಂಕಷ್ಟದಿಂದ ಅಡಿಕೆ ಬೆಳೆಗಾರ ಪಾರಾಗಬಹುದು ಅನ್ನೋದ್ರ ಬಗ್ಗೆ ಇಲ್ಲಿ ಸಾಕಷ್ಟು ಉತ್ತಮವಾದ ಮಾಹಿತಿಯನ್ನು ನೀಡಿದ್ದಾರೆ ಸ್ನೇಹಿತರೆ. ಆ ಮಾಹಿತಿಯನ್ನು ನಾವೆಲ್ಲರೂ ಕೇಳಿಕೊಂಡು ಅಳವಡಿಸ್ಕೊಂಡು ಆ ಸಂಕಷ್ಟದಿಂದ ನಾವು ಪಾರಾಗಲಿಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ ಎಲ್ಲರೂ ಕೂಡ ಅವರ ಆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಈಗ ಬಯಲುಸೀಮೆನಲ್ಲಿ ಬಹುತೇಕ ಅಡಿಕೆನೇ ನಮ್ಮ ಆರ್ಥಿಕ ಸ್ಥಿತಿಗೆ ಮತ್ತು ನಮ್ಮ ಬದುಕಿಗೆ ಆಧಾರವಾಗಿರೋದೇ ಅಡಿಕೆ. ಹಾಗಾಗಿ ಕಳೆದ ಐವತ್ತು ವರ್ಷದಿಂದ ಏ ಅಡಿಕೆ ಜಾಸ್ತಿ ಮಾಡ್ತಿದ್ದಾರೆ, ಏನಾಗುತ್ತೋ ಏನಾಗುತ್ತೋ ಅಂತೇಳಿ ಕಳೆದ ಐವತ್ತು ವರ್ಷದಿಂದನೂ ಹೇಳ್ತಾನೆ ಬರ್ತಾ ಇದ್ದಾರೆ. ಆದ್ರೆ ಇವತ್ತಿನವರೆಗೂ ರೇಟು ಎಂಟು ಸಾವಿರ ಇದ್ದದ್ದು ಈಗ ಹೆಚ್ಚು ಕಡಿಮೆ ಅರವತ್ತು ಅರವತ್ತೈದು ಸಾವಿರ, ಎಂಬತ್ತು ತೊಂಬತ್ತು ಸಾವಿರನೂ ನೋಡಿ ಆಯಿತು. ಮುಂದಿನ ದಿನದಲ್ಲಿ ಈ ರೇಟ್ ಇನ್ನೇನಾಗ್ಬೋದು ಅಂತೇಳಿ ಒಂದು ಆತಂಕ ಸಹಜವಾಗಿ ಎಲ್ರಿಗೂ ಇದೆ. ಕ್ಯಾಂಪ್ಕೋಗಿದೆ, ಮ್ಯಾಮ್ಕೋಸ್ಗಿದೆ, ಎಲ್ರಿಗೂ ಈ ಆತಂಕ ಕಾಡ್ತಾ ಇದೆ. ಅದಕ್ಕೆ ನಮ್ಮ ಅಜೆಂಡಾ ಏನಿರಬೇಕು ಮುಂದೆ ಅಂತಂದ್ರೆ, ಅಡಿಕೆ ಉಳಿಸ್ಕೊಳ್ಳೋಣ, ಅದ್ರ ಜೊತೆನಲ್ಲಿ ಉಪ ಬೆಳೆಗಳನ್ನ ಮಾಡೋಣ. ಕನಿಷ್ಠ ಒಂದೇ ಒಂದರಲ್ಲಿ ಅಡಿಕೆನಲ್ಲಿ ದುಡ್ಡು ಬಂತು ಅಂತಂದ್ರೆ ನಮಗೆ ಉಪ ಬೆಳೆಗಳನ್ನ ಮಾಡಿ ಇನ್ನೊಂದು ಮೂರ್ ನಾಲ್ಕರಲ್ಲಿ ದುಡ್ಡು ಬರಂಗ್ ನಾವು ಮಾಡ್ಕೋಬೇಕು. ಮೂರ್ ನಾಲ್ಕರಲ್ಲಿ ದುಡ್ಡು ಬಂದು ಅಡಿಕೆನೂ ರೇಟ್ ಇದ್ದು ಅದು ಬಂದ್ರೆ ನಮಗೆ ಆರ್ಥಿಕವಾಗಿ ನಾವು ಸಬಲರಾಗೋದಕ್ಕೆ ಅದೊಂದು ಅನುಕೂಲ ಆಗುತ್ತೆ. ಆ ಕಾರಣಕ್ಕಾಗಿ ಇವತ್ತಕ್ಕೆ ಅಂತಂದ್ರೆ ಆಂಧ್ರದಲ್ಲಿ ಹತ್ತು ಲಕ್ಷ ಹೆಕ್ಟೇರು ಅಂದ್ರೆ ಇಪ್ಪತ್ತು ಲಕ್ಷ ಎಕರೆನಲ್ಲಿ ಅಡಿಕೆ ವಿಸ್ತಾರ ಆಗಿದೆ. ಅಲ್ಲಿ ಎಂತ ಬರ ಬಂದ್ರೂ ಏನೂ ಆಗಲ್ಲ, ಅಂತಂತ ಡ್ಯಾಮ್ಗಳ ಅಡಿನಲ್ಲಿ ಅವ್ರು ಅಡಿಕೆ ಮಾಡಿದ್ದಾರೆ, ಅದು ಶಾಶ್ವತವಾಗಿ ಉಳಿಯುತ್ತೆ ಆ ಅಡಿಕೆ. ಆ ಕಾರಣಕ್ಕಾಗಿ ಇದು ಒಂದು ಹಂತದಲ್ಲಿ ಆಯ್ತು. ಇನ್ನೊಂದು ಹಂತದಲ್ಲಿ ಮಲೆನಾಡು ಮತ್ತು ಕರಾವಳಿ ಪ್ರದೇಶದಲ್ಲಿ ರೋಗ ಬಂದು ಅಡಿಕೆ ಹೋಗ್ತಾ ಇದೆ. ಆ ರೋಗ ಇವತ್ತು ನಮ್ಗೆ ಏನ್ ಕಾಣಿಸ್ಕೊಂಡಿದೆ ಅದು ಮುಂದೊಂದು ದಿನ ನಮ್ಮ ಬುಕ್ಕಂಬುದಿ ತನಕನೂ ಬರ್ಬೋದು, ಚನ್ನಗಿರಿ ಇಲ್ಲಿ ತನಕನೂ ಬರುತ್ತೆ. ಅದು ಅದು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಕಾರಣ ಏನು ಅಂತಂದ್ರೆ ಅತಿಯಾದ ಕೆಮಿಕಲ್ ಬಳಸಿ ಬಳಸಿ ಆ ಕೋಸ್ಟಲ್ ಏರಿಯಾದಲ್ಲಿ ಮಲೆನಾಡಲ್ಲಿ ಆ ರೋಗ ಬಂದು ಇದನ್ನು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಈ ವರ್ಷ ಅವರು ನಲವತ್ತರಿಂದ ಅರವತ್ತು ಪರ್ಸೆಂಟ್ ಬೆಳೆನ ನಷ್ಟ ಮಾಡ್ಕೊಂಡಿದ್ದಾರೆ ಈ ವರ್ಷದಲ್ಲಿ. ಹಾಗಾಗಿ ಆ ನಿದರ್ಶನಗಳು ಇರುವಾಗ ಒಂದ್ ಕಡೆ ಅಡಿಕೆ ಜಾಸ್ತಿ ಆಗ್ತಾ ಇದೆ, ಒಂದ್ ಕಡೆ ಅಡಿಕೆ ಹೋಗ್ತಾ ಇದೆ. ಆ ಅದು ಕರ್ನಾಟಕದಲ್ಲಿ ಆದಾಗ. ಬಟ್ ಆಂಧ್ರದಲ್ಲಿ ಆ ವಿಸ್ತೀರ್ಣ ಇದೆಯಲ್ಲ, ಅದೇನಾದ್ರು ಬಂತು ಅಂತಂದ್ರೆ ಮುಂದೆ ಹೊಡೆತ ಬೀಳೋದಂತೂ ಗ್ಯಾರಂಟಿ ಬೆಲೆನಲ್ಲಿ. ಆ ಕಾರಣಕ್ಕಾಗಿ ನಾವು ಈಗಲೇ ಬುದ್ಧಿವಂತರಾಗಿ ಉಪ ಬೆಳೆಗಳಿಗೆ ನಾವು ಹೋಗ್ಬೇಕು. ಇದು ಒಂದ್ ಹಂತ. ಇನ್ನ ರೋಗಗಳು ಬರ್ತಾ ಇದೆ. ರೋಗಗಳು ನೋಡಿ, ಇದು ಯಾಕೆ ಬರ್ತಾ ಇದೆ ಅಂತಂದ್ರೆ ನಾವು ಮಾಡ್ಕೊಂಡಂತ ತಪ್ಪಿಗೆ ರೋಗ ಬರ್ತಾ ಇದೆ. ಇವತ್ತು ಹಳದಿ ರೋಗ, ಎಲೆ ಚುಕ್ಕಿ ರೋಗ ಆ ಭಾಗದಲ್ಲಿ ಬರ್ತಾ ಇದೆ. ಬಯಲುಸೀಮೆನಲ್ಲಿ ಸುಳಿ ಬಾಗದು, ಸುಳಿ ಒಣಗೋಗೋದು, ಸುಳಿ ಹೋಗೋ ಅಂಥದ್ದು, ಮತ್ತೆ ಕಾಂಡ ಬಿರುಕು ಬಿಡ ಅಂಥದ್ದು, ಮತ್ತೆ ಅಲ್ಲಿ ರಸ ಸೋರ ಅಂಥದ್ದು, ಇಷ್ಟು ರೋಗಗಳು ಬಯಲುಸೀಮೆನಲ್ಲಿ ಬರ್ತಾ ಇದೆ. ಹಾಗಾಗಿ ಮಲೆನಾಡಲ್ಲಿ ಒಂದ್ ಥರದ ರೋಗ ಆದ್ರೆ ಇಲ್ಲಿ ಬಯಲುಸೀಮೆನಲ್ಲಿ ಈ ತರದ ರೋಗಗಳು ಕಾಣಿಸ್ಕೊಂಡು ಭವಿಷ್ಯದಲ್ಲಿ ಈ ರೋಗ ದ್ವಿಗುಣಗೊಂಡ್ಬಿಟ್ಟು ಒಂದ್ ಎಕರೆಗೆ ನಲವತ್ತು ಐವತ್ತು, ಈಗ ನಾವು ಅಡಿಕೆ ಗಿಡ ತೆಗಿತಾ ಇದೀವಿ, ಅದು ಮುಂದೊಂದು ದಿನ ನೂರು ಇನ್ನೂರಕ್ಕೂ ಹೋಗ್ಬೋದು. ಅದು ಕೆಮಿಕಲ್ ಫಾರ್ಮಿಂಗ್ ಇಂದ ಯಾವುದೇ ತರದ ಪರಿಹಾರ ಇಲ್ಲ. ಅದಕ್ಕೆ ನಾವು ಸಾವಯವಕ್ಕೋ ಅಥವಾ ನೈಸರ್ಗಿಕಕ್ಕೋ ಹೋಗಿ ಆ ಗಿಡಗಳನ್ನ ಉಳಿಸ್ಕೊಳ್ಳೋಂಥ ಕೆಲಸಕ್ಕೆ ನಾವು ಮುಂದಾಗಬೇಕಾಗಿದೆ. ಅದಕ್ಕೆ ನಾವೇನ್ ಮಾಡಬೇಕು? ಈಗ ರೋಗಗಳು ಇದೆಲ್ಲ, ಈ ಉದಾಹರಣೆಗೆ ಕಾಂಡ ಒಡೆಯುತ್ತೆ, ಮತ್ತೆ ರಸ ಸೋರುತ್ತೆ. ಅದಕ್ಕೆ ರಿಮಿಡಿ ಅಂತಂದ್ರೆ ನಮಗೆ ರೆಮಿಡಿ ಅಂತಂದ್ರೆ ಒಂದು ಮಜ್ಜಿಗೆನೆ, ಫಂಗಸ್ಸಿನಿಂದನೇ ಅದು ಬರೋ ಅಂಥದ್ದು. ಆ ಕಾರಣಕ್ಕಾಗಿ ನಮಗೆ ಮಜ್ಜಿಗೆ ಮಜ್ಜಿಗೆಗೆ ಒಂದು ಒಂದು ಹತ್ತು ಲೀಟರ್ ಇಪ್ಪತ್ತು ಲೀಟರ್ ಮಜ್ಜಿಗೆಗೆ ಎರಡು ಇಂಚಿಂದು ಒಂದು ತಾಮ್ರದ ಮಳೆನ ಹಾಕ್ಬಿಟ್ಟು ಕರಗಿಸ್ಬಿಟ್ಟು ಅದನ್ನ ಬುಡಕ್ ಹಾಕೋಂಥದ್ದು, ಸ್ಪ್ರೇ ಕೊಡೋ ಅಂಥದ್ದು ಮಾಡೋದು ಒಂದು ಕೆಲಸ ಮಾಡಬೇಕು. ಅಲ್ಲಿ ಒಂದು ಹಂತದಲ್ಲಿ ಕಂಟ್ರೋಲಿಗೆ ಬರುತ್ತೆ. ಇನ್ನು ಜೀವಾಮೃತ ಇದೆಲ್ಲದಕ್ಕೂ ದೊಡ್ಡ ಪರಿಹಾರ. ಆ ಜೀವಾಮೃತದಲ್ಲಿ ನಮಗೆ ನೂರ ಐದು ಜಾತಿ ಜೀವಾಣುಗಳು ಇರೋದ್ರ ಜೊತೆನಲ್ಲಿ, ಆಹಾರ ಸಪ್ಲೈ ಮಾಡೋಂಥ ಜೀವಾಣುಗಳು ಇರೋದ್ರ ಜೊತೆನಲ್ಲಿ ಈ ರೋಗ ನಿರೋಧಕ ಶಕ್ತಿ ತುಂಬ ಅಂತ ಅನೇಕ ಜೀವಾಣುಗಳು ಅದರಲ್ಲಿ ಇದಾವೆ. ಹಾಗಾಗಿ ಜೀವಾಮೃತನ ಹತ್ತತ್ತು ಲೀಟರ್ ಜೀವಾಮೃತನ ನಾವು ಹದಿನೈದು ದಿನಕ್ಕೊಂದ್ಸರಿ ರೋಗ ಬಂದಿರೋ ಅಂತ ಗಿಡದ ಬುಡಕ್ಕೆ ಹಾಕೋಂಥದ್ದು, ಆ ಕಾಂಡಕ್ಕೆಲ್ಲ ಸ್ಪ್ರೇ ಮಾಡೋಂಥದ್ದು ಮಾಡಿದ್ರೆ ಒಂದಿಷ್ಟು ಕಂಟ್ರೋಲಿಗೆ ಬರುತ್ತೆ. ಇದು ಇಷ್ಟು. ಇನ್ನು ಎರಡನೇದು, ಮೂರನೇದು, ಈಗ ಪೋಷಕಾಂಶದ ಕೊರತೆಯಿಂದ ನಮಗೆ ಈ ರೋಗ ಏನ್ ಸುಳಿ ಬಾಗದು ಅದೆಲ್ಲ ಇದೆಯಲ್ಲ, ಅದು ಬೋರಾನ್ ಪೋಷಕಾಂಶದ ಕೊರತೆ ಬಹುತೇಕ. ಇದು ಸಾವಯವ ಕೃಷಿಕರಿಗೆ ಬೋರಾನ್ ಕೊರತೆ ಯಥೇಚ್ಛವಾಗಿ ಕಂಡು ಬರುತ್ತೆ. ಆ ಕಾರಣಕ್ಕಾಗಿ ನಾವು ಬೋರಾನ್ ಅನ್ನ ಅಲ್ಲಿ ಸೇರಿಸ್ತಾ ಹೋಗ್ಬೇಕು. ಬೋರಾನ್ ಅದು ಕೆಮಿಕಲ್ ಅಲ್ಲ. ಹಾಗಾಗಿ ನಾವು ಬೋರಾನ್ ಅನ್ನ ತಗೊಂಡು ಒಂದು ಇಪ್ಪತ್ತೈದು ಗ್ರಾಮು, ಇಪ್ಪತ್ತೈದರಿಂದ ನಲವತ್ತು ಗ್ರಾಮ್ನಷ್ಟು ಬೋರಾನ್ ಅನ್ನ ಒಂದೊಂದು ಗಿಡಕ್ಕೆ ಗೊಬ್ಬರಕ್ಕೆ ಮಿಕ್ಸ್ ಮಾಡೋ ಮಾಡಬಹುದು. ಅಥವಾ ಈ ಭಾಗದಲ್ಲಿ ಎಕ್ಕದ ಎಲೆಗಳು, ಎಕ್ಕೆ ಎಲೆಗಳು ಸಾಕಷ್ಟು ಗಿಡಗಳಿದಾವೆ. ಒಂದೊಂದು ಹತ್ತತ್ತು ಎಲೆ ಎಕ್ಕೆ ಎಲೆನ ತಗೊಂಡ್ಬಿಟ್ಟು ಅದ್ರ ಬುಡಕ್ಕೆ ಹಾಕಿ ಮುಚ್ಚಿ ಬಿಡಬಹುದು. ಅಥವಾ ಒಂದು ಹತ್ತು ಕೆ ಜಿ ಎಕ್ಕೆ ಎಲೆ ತಗೊಂಡು ಅದನ್ನ ಚಟ್ನಿ ಮಾಡಿ ಒಂದು ಇಪ್ಪತ್ತು ಲೀಟ್ರ್ ಮೂವತ್ತು ಲೀಟ್ರ್ ಗಂಜಲಕ್ಕೆ ಅದನ್ನ ನೆನೆ ಹಾಕ್ಬಿಟ್ಟು ಹತ್ತು ದಿನ ಬಿಟ್ಟು ಅದನ್ನ ಗರ್ಬಾಡಿಬಿಟ್ಟು ಅದನ್ನ ಒಂದೊಂದು ಬುಡಕ್ಕೆ ಒಂದೊಂದು ಕೊಡಪನ ಒಯ್ದ್ರೂ ಆಗೋಗ್ಬಿಡುತ್ತೆ ಆ ಥರಕ್ಕೆ. ಅವಾಗ ಬೋರಾನ್ ಕೊರತೆ ನೀಗುತ್ತೆ, ಅವಾಗ ಆ ರೋಗ ಕಂಟ್ರೋಲಿಗೆ ಬರುತ್ತೆ. ಈ ಬಾಗದು, ಮತ್ತಿನ್ನ ನಂತರ ಕಾಯಿ ಒಡಿ ಒಡೆದೋಗುತ್ತಲ್ಲ ಆ ಥರದ್ದು, ಹಳ್ಳು ಉದುರುತ್ತಲ್ಲ, ಅದೆಲ್ಲದು ಬೋರಾನ್ ಕೊರತೆಯಿಂದ ಆಗಂತ ಕ್ರಿಯೆ.
ಕಾಯಿ ಬಿಡೋದೇ.
ಇನ್ನು ಪೊಟ್ಯಾಶ್ ಅಂಶ ಕಡಿಮೆ ಆಗಿ ಕಾಯಿ ದಪ್ಪ ಆಗ್ತಾ ಇಲ್ಲ, ಜೊತೆನಲ್ಲಿ ಹಳ್ಳು ಉದುರುತ್ತೆ. ಈ ಕೊರತೆ ಬಹುತೇಕ ಈ ಬಯಲುಸೀಮೆನಲ್ಲಿ ಕಂಡು ಬರ್ತಾ ಇದೆ. ಅದಕ್ಕೆ ನಾವು ಪೊಟ್ಯಾಶ್, ಯಾಕೆಂತಂದ್ರೆ ಒಂದು ಅಡಿಕೆ ಗಿಡ ಕಾಯಿನ ಮೂಲಕವಾಗಿ ಪೊಟ್ಯಾಷಿಯಂ ಹೊರ ಕಳಿಸುತ್ತೆ, ಎಲೆ ಮೂಲಕವಾಗಿ ಪೊಟ್ಯಾಷಿಯಂ ಹೊರ ಕಳಿಸುತ್ತೆ. ನಾವೇನ್ ಮಾಡ್ತೀವಿ, ಹೊರ ಕಳಿಸೋದನ್ನ ತಗೊಂಡೋಗಿ ಬೆಂಕಿ ಹಾಕ್ಬಿಡ್ತೀವಿ. ಅದನ್ನ ಮತ್ತೆ ರೀಬಳಕೆ ನಾವು ಮತ್ತೆ ಬಳಕೆ ಮಾಡ್ಕೊಳ್ಳೋದಕ್ಕೆ ನಾವು ಮುಂದಾಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ಅಡಿಕೆ ಸಿಪ್ಪೆನ ಗೊಬ್ಬರವಾಗಿ ಕನ್ವರ್ಷನ್ ಮಾಡ್ಕೊಂಡು ಅಡಿಕೆ ಗಿಡ ಏನ್ ಪೊಟ್ಯಾಷಿಯಂ ಹೊರಗೆ ಹಾಕಿತ್ತು ಅದನ್ನ ಮತ್ತೆ ತುಂಬಂತ ಕೆಲಸನ ಮಾಡಬೇಕು. ಅಥವಾ ಅದ್ರ ಗರಿ ಬೀಳುತ್ತಲ್ಲ, ಬಹುತೇಕರು ಅದೆಲ್ಲ ಇದ್ರ ಕಷ್ಟ ಅಂತ ಹೇಳ್ಬಿಟ್ಟು ಅದನ್ನ ಬದಿಗೆ ಹಾಕಿ ಸುಡ್ತಾರೆ. ಸುಡ ಅಂತ ಅವಶ್ಯಕತೆ ಇಲ್ಲ, ಅದನ್ನ ಅಲ್ಲೇ ಬಿಟ್ಟು ಅದು ಡಿಕಂಪೋಸ್ ಆಗತ್ತ ಕ್ರಿಯೆಗೆ ನಾವು ಮುಂದಾಗಬೇಕು. ಇಷ್ಟ ಆದ್ರೆ ಒಂದು ಗಿಡ ಪೊಟ್ಯಾಷಿಯಂ ಏನ್ ಹೊರಗೆ ಹಾಕಿತ್ತು ಅಷ್ಟು ಪೊಟ್ಯಾಶು ಮತ್ತೆ ರೀಫಿಲ್ ಆಗುತ್ತೆ, ಮಣ್ಣಿಗೆ ಗಿಡಕ್ಕೆ ಸಿಗುತ್ತೆ. ನೋಡಿ, ಯಾವುದೇ ತೆಂಗು, ಯಾವುದೇ ಅಡಿಕೆ ಗಿಡ ಅಥವಾ ಯಾವುದೇ ಒಂದು ಮರ ಅದರದ್ದು ಏನು ಆಹಾರನ ಅದ್ರ ತಳಭಾಗದಲ್ಲಿ ತಿಂದುತ್ತು ಆ ತಳಭಾಗಕ್ಕೆ ಮತ್ತೆ ವಾಪಸ್ಸು ತನ್ನ ಎಲೆ ಮೂಲಕವಾಗಿ ಆಹಾರನ ರೀಫಿಲ್ ಮಾಡುತ್ತೆ. ನಾವು ಅದನ್ನ ತಗೊಂಡೆಲ್ಲ ಗುಡ್ಡೆ ಮಾಡಿ ಬೆಂಕಿ ಹಾಕ್ತೀವಿ. ಪ್ರಕೃತಿ ಗೊತ್ತಿದೆ, ಏನು ಒಂದು ಗಿಡ ಆ ಭೂಮಿ ವ್ಯಾಪ್ತಿನಲ್ಲಿ, ಆ ಟೆರಿಟರಿ, ಒಂದು ಗಿಡಕ್ಕೊಂದು ಟೆರಿಟರಿ ಅಂತ ಇರುತ್ತೆ. ಆ ವಿಸ್ತೀರ್ಣದಲ್ಲಿ ಏನು ಆಹಾರ ತಗೊಂಡತ್ತು ಅಷ್ಟು ಆಹಾರ ಅದ್ರ ವೇಸ್ಟೇಜ್ ಇಂದ ಮತ್ತೆ ಮಣ್ಣಿಗೆ ಸೇರುತ್ತೆ. ಆ ಮಣ್ಣಿಗೆ ನಾವು ಸೇರಿಸ್ಬೇಕು. ಆ ಸೇರ್ಸೋ ಕ್ರಿಯೆಗೆ ನಾವ್ಯಾರು ಮುಂದಾಗ್ತಾ ಇಲ್ಲ. ಹಾಗಾಗಿ ಪೊಟ್ಯಾಷನ್ನ ನಾವು ಮತ್ತೆ ಅಂಗಡಿನಲ್ಲಿ ದುಡ್ಡು ಕೊಟ್ಟು ತಂದು ಹಾಕಂತ ಕ್ರಿಯೆಗಳಿಗೆ ನಾವು ಮುಂದಾಗ್ತಾ ಇದೀವಿ. ಹಾಗಾಗಿ ಇದನ್ನ ನಾವು ಕೀಟ ನಿರ್ವಹಣೆ, ರೋಗ ನಿರ್ವಹಣೆ ಮತ್ತು ಪೋಷಕಾಂಶ ನಿರ್ವಹಣೆಗೆ ನಾವು ನಮ್ಮದೇ ಆದಂಥ ಮೆಥಡ್ಗಳನ್ನ ನಾವು ಈ ಸರಳವಾದಂಥ ಮೆಥಡ್, ಸೋರ್ತಾ ಅದಕ್ಕೆ ಮಜ್ಜಿಗೆ ಕೊಡೋಂಥದ್ದು, ಮತ್ತೆ ನಂತರ ಬಾಗ್ತಾ ಅದಕ್ಕೆ ಎಕ್ಕೆ ಎಲೆನೆ ತಂದು ಹಾಕೋಂಥದ್ದು, ಆಮೇಲೆ ಹಳ್ಳು ಉದುರ್ತಾ ಇದೆಯಾ ಇದೆಲ್ಲದನ್ನು ನೋಡ್ಕೊಂಬಿಟ್ಟು ಮತ್ತೆ ಪೊಟ್ಯಾಶ್ ಅಡಿಕೆ ಸಿಪ್ಪೆನಲ್ಲಿ ಗೊಬ್ಬರ ಮಾಡ್ಕೊಂಡಿರೋದು, ಮತ್ತೆ ಅಡಿಕೆ ಗರಿನಲ್ಲಿ ಸೊಪ್ಪೆ ಗೊಬ್ಬರ ಮಾಡ್ಕೊಂಡಿರೋದನ್ನ ಅಲ್ಲೇ ರೀಫಿಲ್ ಮಾಡೋಂಥ ಕ್ರಿಯೆಗಳಿಗೆ ನಮ್ಮ ಮುಂದಾದ್ರೆ ಸರಳವಾಗಿ ನಮಗೆ ಸಿಕ್ಕೋಗ್ಬಿಡುತ್ತೆ. ಇದಿಷ್ಟು ಒಂದು ಕ್ರಿಯೆ. ಈಗ ನಾಗರಾಜ್ ಸರ್ ಒಂದು ಮಾತು ಹೇಳಿದ್ರು, ಇವತ್ತು ಮೂರ್ ಸಾವಿರ ಕ್ವಿಂಟಾಲ್ ಅಡಿಕೆನ ಕೊಯ್ಯ ಅಂತವ್ರು ಒಂದೂವರೆ ಸಾವಿರ ಕ್ವಿಂಟಾಲ್ ಕೊಯ್ತಿದಾರೆ ಅಂತಂದ್ರೆ ನಿಜಕ್ಕೂ ಅವರು ತಡ್ಕಣ ಶಕ್ತಿ ಇರೋದ್ರಿಂದನ ಅವರು ತಡ್ಕೊಂಡಿದ್ದಾರೆ ಮತ್ತು ಅವ್ರ ಮ ಅವ್ರ ಕುಟುಂಬದವ್ರಿಗೆ ಎಲ್ರಿಗೂ ಆತಂಕ ಎಲ್ರನ್ನೂ ಕಾಡುತ್ತೆ, ಸಹಜವಾಗಿ ಕಾಡೋಂಥದ್ದು. ಇಷ್ಟು ಕೊಯ್ತಾ ಇದ್ದವ್ರು ಇಷ್ಟು ಕೊಯ್ದು ನಾಳೆ ಬದುಕೇನು ಅನ್ನೋದ್ರ ಪ್ರಶ್ನೆ ಬಂದೋಗ್ಬಿಡುತ್ತೆ. ಅದಕ್ಕೆ ಒಂದು ನೋಡಿ, ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಸಾವಯವ ಬಿಟ್ಟಾಕಣ, ನೈಸರ್ಗಿಕ ಕೃಷಿ ಅಂತೇಳಿ ನಾವೇನಾದ್ರು ಓದಿ ಅಂತಂದ್ರೆ ಬರೀ ಜೀವಾಮೃತ ಕೊಡೋದು ಅಷ್ಟೇ ಮುಖ್ಯವಾಗುತ್ತಾ? ಮುಖ್ಯವಾಗುತ್ತಾ? ಇಲ್ಲ. ಯಾಕೆಂದ್ರೆ ಸುಭಾಷ್ ಪಾಳೇಕರ್ ಹೇಳ್ತಾರೆ, ಮತ್ತೆ ಫುಕೋಕೋ ಏನ್ ಹೇಳ್ತಾರೆ ಅವ್ರ ಅವ್ರ ಅವರಿಬ್ರು ಈ ನೈಸರ್ಗಿಕ ಕೃಷಿ, ಸಹಜ ಕೃಷಿ ಅಧಿಕಾರ ಅವರೆಲ್ಲ ಅವರೇ ಅದನ್ನು ಕಂಡುಹಿಡಿದು ಅವ್ರು ಹೇಳ್ತಾರೆ, ನೀವು ಒಂದು ಗಿಡಕ್ಕೆ ಬೇಕಾದಂತ ಪೋಷಕಾಂಶಗಳನ್ನ ನೀವು ಪರಿಪೂರ್ಣವಾಗಿ ಸಪ್ಲೈ ಮಾಡಬೇಕು. ಒಂದ್ ಮೂರು ವರ್ಷ ಮಾಡ್ಬೇಕು. ಎಷ್ಟು ವರ್ಷ ಮಾಡ್ಬೇಕು? ಒಂದ್ ಮೂರು ವರ್ಷ ಮಾಡ್ಬೇಕು. ಈಗ ನಾವು ಉದಾಹರಣೆ, ನಂದೊಂದು ತೋಟ ಇದೆ, ಕೆಮಿಕಲ್ ಅಲ್ಲಿ ನಾನು ಬೆಳೆದಿದ್ದು, ಈಗ ಅದನ್ನ ನ್ಯಾಚುರಲ್ ಫಾರ್ಮಿಂಗ್ ನಾನು ಕನ್ವರ್ಷನ್ ಮಾಡ್ತೀನಿ ಅಂತ ಹೊರಟ ತಕ್ಷಣನ ನಮಗೆ ಮೂರು ವರ್ಷ ತಡ್ಕಣ ಅಂತ ಶಕ್ತಿ ಬೇಕು. ಯಾಕೆ ಅಂತಂದ್ರೆ ಲಕ್ಷ್ಮಣ್ ಅಂತೇಳಿ ಅವ್ರ ತಂದೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ರು, ಆಮೇಲೆ ದೊಡ್ಡ ಬೆಳೆಗಾರರು, ಅಡಿಕೆ ಬೆಳೆಗಾರರು, ಮತ್ತು ಈ ನಮ್ಮ ತರೀಕೆರೆ ತಾಲೂಕಲ್ಲಿ ಅವ್ರ ಹೆಸರು ಚಿರಸ್ಥಾಯಿಯಾಗಿದೆ, ಅವ್ರ ತಂದೆ ಹೆಸರು ಅಷ್ಟು ಅವ್ರ ಹೆಸರುವಾಸಿಯಾದಂಥವ್ರು. ಅವರು ನಲವತ್ತೈವತ್ತು ಎಕರೆ ತೋಟ ಮಾಡಿದ್ರು. ಈಗ ಇವ್ರು ಬಂದ್ಮೇಲೆ ಇವರೊಂದು ಕ್ರೇಜಿ ಏನು ಅಂತಂದ್ರೆ, ಇವ್ರು ಪ್ರಕೃತಿ ಉಳಿಸ್ಬೇಕು, ನಾವು ಕೆಮಿಕಲ್ನೇ ಹಾಕ್ತಾ ಹೋದ್ರೆ ಈ ಮಣ್ಣು ಉಳಿಯಲ್ಲ ಅನ್ನೋ ಕಾರಣಕ್ಕಾಗಿ ಅವರು ನೈಸರ್ಗಿಕ ಬದಲಾವಣೆ ಆದರು. ಈ ಬದಲಾವಣೆ ಹಂತ ಇದೆಯಲ್ಲ, ಈ ಬದಲಾವಣೆ ಹಂತದಲ್ಲಿ ಒಂದು ಗಿಡಕ್ಕೆ ಆಹಾರನ ನಾವು ಯಾವ ಮಟ್ಟದಲ್ಲಿ ಯಾವ ರೂಪದಲ್ಲಿ ಕೊಡ್ತಾ ಇದೀವಿ ಅನ್ನೋದು ನಮಗೆ ಮುಖ್ಯವಾಗಿ ಬೇಕು. ಇದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಈಗ ಅದಕ್ಕೇನೆ ಈಗ ನಾನು ನ್ಯಾಚುರಲ್ ಫಾರ್ಮಿಂಗ್ ಇವತ್ತು ಹೋಗ್ತಾ ಇದೀನಿ ಅಂತಂದಾಗ ಮೊದಲು ನಾವು ಮಣ್ಣು ಪರೀಕ್ಷೆನ ಮೊದಲನೇ ಹಂತದಲ್ಲಿ ಮಾಡಿಸಿ, ಯಾಕೆಂದ್ರೆ ನಿಮಗೆ ಒಂದು ದಾಖಲೆಯಾಗಿ ಉಳಿಯುತ್ತೆ. ಅಲ್ಲಿ ಏನು ಕೊರತೆ ಇದೆ, ಆ ಕೊರತೆನ ನಾವು ಯಾವುದ್ರ ಮೂಲಕವಾಗಿ ತುಂಬಬಹುದು ಅನ್ನೋದು ನಮಗೆ ಸ್ಪಷ್ಟತೆ ಸಿಗುತ್ತೆ. ಆ ಸ್ಪಷ್ಟತೆಗಾಗಿ ಮೊದಲು ನಾವು ಮಣ್ಣು ಪರೀಕ್ಷೆ ಮಾಡಿ ಅಲ್ಲಿ ಪಿ ಎಚ್ ಪ್ರಮಾಣ ಎಷ್ಟಿದೆ, ಅಸಿಡಿಟಿ ಎಷ್ಟಿದೆ, ಅಲ್ಲಿ ಪೋಷಕಾಂಶಗಳು ಯಾವ್ಯಾವ ಮಟ್ಟದಲ್ಲಿ ಇದಾವೆ ಅದನ್ನ ನಾವು ನೋಡ್ಕೊಂಡು ಅದರ ಆಧಾರದ ಮೇಲೆ ಅಲ್ಲಿ ನಾವು ಕೊಡ್ತಾ ಹೋಗ್ಬೋದು. ಉದಾಹರಣೆ ಪಿ ಎಚ್ ಪ್ರಮಾಣ ಜಾಸ್ತಿ ಇದ್ದು ನೀವು ಯಥೇಚ್ಛವಾಗಿ ನಿಮ್ಮ ಮನೆ ಗೊಬ್ಬರನೂ ಹಾಕಿ ಜೀವಾಮೃತನೂ ಹಾಕಿ ಏನೇ ನೀವು ಮಾಡ್ತೀರಿ ಪ್ರಯತ್ನ ಅಂತಂದ್ರೆ ಆ ಗಿಡ ಮೇಲೇಳಲ್ಲ, ಯಾವುದೇ ಕಾರಣಕ್ಕೂ ಮೇಲೇಳಲ್ಲ. ಪಿ ಎಚ್ ಪ್ರಮಾಣ ಜಾಸ್ತಿ ಇರುತ್ತೆ, ನೀವು ಏನೇ ಆಹಾರ ಕೊಟ್ಟರು ಆ ಆಹಾರ ಗಿಡಕ್ಕೆ ಸಪ್ಲೈ ಮಾಡೋ ಕೊಂಡಿನ ಕಳಚಾಕಿರುತ್ತೆ ಪಿ ಎಚ್ ಪ್ರಮಾಣ, ಪಿ ಎಚ್. ಆಗ ಆ ಕಾರಣಕ್ಕಾಗಿ ನಾವು ಮೊದಲನೇ ಹಂತದಲ್ಲಿ ಪರೀಕ್ಷೆ ನಾವು ಮಾಡಿಸ್ಕೊಂಡು ಅಂದ್ರೆ ಪಿ ಎಚ್ ಆರು ಐದು ಇದೆ ಅಂದ್ರೆ ನೀವೇನು ಮಾಡೋದು ಬೇಡ, ಅದು ಸಮ ಪ್ರಮಾಣದಲ್ಲಿದೆ, ನೀವು ಕೊಟ್ಟಂತ ಆಹಾರ ಲಭ್ಯ ಆಗ್ತಾ ಇದೆ. ಅದೇನಾದ್ರು ನಾಲ್ಕು ಐದಕ್ಕೆ ಬಂದಿದೆ ಅಂತಂದ್ರೆ ನೀವು ಪಿ ಎಚ್ ಪ್ರಮಾಣ ಜಾಸ್ತಿ ಆಗಿದೆ, ಅದನ್ನ ಹೆಚ್ಚಿಸ್ಕೋಬೇಕು, ಆರು ಐದಕ್ಕೆ ಹೆಚ್ಚಿಸ್ಕೋಬೇಕು, ಆರರಿಂದ ಏಳರೊಳಗೆ ಬರಂಗ್ ನೋಡ್ಕೋಬೇಕು. ಅದಕ್ಕಿಂತಲೂ ಜಾಸ್ತಿ ಆಗಿದೆ, ಎಂಟು ಒಂಬತ್ತು ಆಗಿದೆಯಾ ನಿಮಗೆ, ಅವಾಗ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಅಸಿಡಿಟಿ ಆಗಿದೆ ಸಾಯಿಲು, ಅಸಿಡಿಟಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಕೋಬೇಕಾ, ಅದಕ್ಕೆ ರಿಮಿಡಿ ಏನಿದೆ ಅನ್ನೋದನ್ನ ನಾವು ನೋಡ್ಕೋಬೇಕಾಗುತ್ತೆ. ಅವಾಗ ಪರಿಹಾರ ನಾವು ಕಂಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಆ ಕಾರಣಕ್ಕಾಗಿ ಮೊದಲು ಯಾರು ನಾವೀಗ ಎಂಟರ್ ಆಗ್ತಾ ಇದೀವಿ ನ್ಯಾಚುರಲ್ ಫಾರ್ಮಿಂಗಿಗೆ ಅಥವಾ ಸಾವಯವ ಕೃಷಿಗೆ, ಅವರು ಮೊದಲನೇ ಹಂತದಲ್ಲಿ ಮಣ್ಣನ್ನ ಪರೀಕ್ಷೆ ಮಾಡ್ಕೊಂಡು ಆ ಮಣ್ಣನ್ನ ಸದೃಢಗೊಳ್ಳ ಅಂತ ಕೆಲಸನ ನಾವು ಮಾಡ್ಕೋಬೇಕು. ಈಗ ನಾನು ನೈಸರ್ಗಿಕ ಕೃಷಿಗೆ ನಾನು ಬಂದೆ, ಬರೀ ಜೀವಾಮೃತ ಕೊಡ್ತಾ ಇದ್ದೀನಿ ಸಾಕ? ನೋಡಿ, ಜೀವಾಮೃತ ಯಾವುದೇ ಕಾರಣಕ್ಕೂ ಅದು ಗೊಬ್ಬರ ಅಲ್ಲ, ಆಹಾರ ಅಲ್ವೇ ಅಲ್ಲ. ಅದು ಅದು ಬರೀ ಜೀವಾಣುಗಳನ್ನ ಮಣ್ಣಿಗೆ ರಿಫಿಲ್ ಮಾಡೋಂಥದ್ದಷ್ಟೇನೆ. ಯಾಕೆಂದ್ರೆ ನಾವು ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾ ಮಾಡ್ತಾ ಮಣ್ಣಲ್ಲಿರೋಂಥ ಅಷ್ಟೂ ಜೀವಾಣುಗಳನ್ನ ಸಾಯಿಸ್ಬಿಟ್ಟಿದೀವಿ. ಅಲ್ಲಿ ಒಂದು ಗಿಡಕ್ಕೆ ಬೇಕಾದಂಥ ಆಹಾರದ ಕೊಂಡಿನ ನಾವು ನಾಶ ಮಾಡಿದೀವಿ. ಆ ಕಾರಣಕ್ಕಾಗಿ ಆಹಾರದ ಕೊಂಡಿನ ನಾವು ಮತ್ತೆ ಕ್ರಿಯೇಟ್ ಮಾಡಬೇಕು ಅಂತಂದ್ರೆ ಆ ಜೀವಾಣುಗಳನ್ನ ಮತ್ತೆ ಅಲ್ಲಿಗೆ ರಿಫಿಲ್ ಮಾಡಬೇಕು. ಅದು ಜೀವಾಮೃತದ ಮೂಲಕವಾಗಿ ಅಲ್ಲಿ ರಿಫಿಲ್ ಮಾಡಬೇಕಾಗುತ್ತೆ. ಅದಕ್ಕಾಗಿ ನಾವು ಜೀವಾಮೃತ ಹಾಕೋದು. ಜೀವಾಮೃತದಲ್ಲಿ ನೂರ ಐದು ಜಾತಿ ಜೀವಾಣುಗಳ ಜೊತೆನಲ್ಲಿ ಸೂಡೋಮೊನಸ್ಸು ಮತ್ತು ಟ್ರೈಕೋಡರ್ಮಾ ಈ ರೋಗ ನಿರೋಧಕ ಮತ್ತು ಕೀಟ ನಿರೋಧಕ ಜೀವಾಣುಗಳಲ್ಲಿ ಅಲ್ಲಿರೋದ್ರಿಂದನ ಅವು ಅಲ್ಲಿ ಡೆವಲಪ್ ಆಗಿ ಮಣ್ಣಿಗೆ ಹೋಗ್ತವೆ. ಆಗ ಮಣ್ಣು ಶುದ್ಧಿ ಆಗ್ತಾ ಹೋಗುತ್ತೆ. ಇದಿಷ್ಟು ಶುದ್ಧಿ ಒಂದ್ ಕಡೆ ಆಗ್ತಾ ಹೋದ್ರೆ ಒಂದು ಗಿಡಕ್ಕೀಗ ಅದು ದಿನ ನಿತ್ಯ ಆಹಾರನ ನಾವು ಮೇಲಿಂದ ಹಾಕ್ತಾ ಇದ್ದು ತಿಂತಾ ಇತ್ತು, ನಾವು ಮೇಲಿಂದ ಹಾಕೋದ್ ನಿಲ್ಸಿದ್ವಿ, ಆವಾಗ ಅದಕ್ಕೆ ಪೋಷಕಾಂಶ ಸಿಕ್ತಂಗಾಯ್ತು. ಅದಕ್ಕೆ ನಾವು ಒಂದ್ ಮೂರು ವರ್ಷ ನ್ಯಾಚುರಲ್ ಕ್ಲೈಮೇಟಿಗೆ ಆ ಗಿಡ ಹೊಂದ್ಕೋಬೇಕದು. ಈಗ ಉದಾಹರಣೆಗೆ ಈ ತಿಪ್ಪೇಶಣ್ಣ ಕೆಮಿಕಲ್ ಫಾರ್ಮಿಂಗ್ ನಿಂದ ಕನ್ವರ್ಷನ್ ಆದ್ರು ಅಂತಂದ್ರೆ ಮೂರು ವರ್ಷ ಅದು ನ್ಯಾಚುರಲ್ ಕಂಡೀಷನ್ಗೆ ಅದು ಒಕ್ಕೆಣಲ್ಲ, ಹೊಂದ್ಕೆಣದಿಲ್ಲ ಅದು. ಆ ಕಾರಣಕ್ಕಾಗಿ ಅದು ಹೊಂದ್ಕೆಣಲ್ಲ ಅಂತಂದ್ರೆ ನಾವು ಮೇಲಿಂದ ಏನಾದ್ರು ಕೊಡ್ತಾನೆ ಇರಬೇಕು ಮೂರು ವರ್ಷ. ಮೂರು ವರ್ಷ ನಾವು ಕೊಡಬೇಕು ಅಂತಂದ್ರೆ ನಾವು ಕನಿಷ್ಠ ಪೋಷಕಾಂಶ, ಅದು ಸಾವಯವದ ರೂಪದಲ್ಲಿ ಪೋಷಕಾಂಶನ ನಾವು ರೀಫಿಲ್ ಮಾಡ್ತಾ ಹೋಗ್ಬೇಕು ಅಲ್ಲಿಗೆ. ಅದು ಎಲ್ಲಿಂದ ಸಿಗುತ್ತೆ ಪೋಷಕಾಂಶ? ದನಿನ್ ಸಗಣಿ, ಕುರಿಗೊಬ್ಬರ ಇದರಲ್ಲಿ ಸಿಗುತ್ತೆ. ಈಗ ಅದು ಭಾರಿ ದುಬಾರಿ ಆಗಿರೋದ್ರಿಂದ ಹಾಕೋದ್ ಕಷ್ಟ. ಹಾಗಾಗಿ ಸಾವಯವದ ಗೊಬ್ಬರಗಳು ಈಗ ಬರ್ತಾ ಇದ್ದಾವೆ. ನಾವು ನಾನು ಮತ್ತು ಕಾಫಿ ಬೋರ್ಡ್ ಅಧ್ಯಕ್ಷರು ದಿನೇಶ್ ನಾವು ಒಂದು ಸರ್ಚ್ ಮಾಡ್ತಾ ಇದ್ದು, ಕಡಿಮೆ ರೇಟಿಗೆ ಯಾವ ಗೊಬ್ಬರನ ಹೆಂಗೆ ತಯಾರು ಮಾಡ್ಬೋದು. ಎರೆಹುಳು ಗೊಬ್ಬರನು ಈಗ ಒಂಬತ್ತು ಹತ್ತು ರೂಪಾಯಿ ಕೆ ಜಿ, ಆಮೇಲೆ ದನಿನ್ ಗೊಬ್ಬರನು ಒಂದು ಬುಟ್ಟಿಗೆ ಹೆಚ್ಚು ಕಡಿಮೆ ನೂರು ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಇನ್ನು ಕುರಿ ಗೊಬ್ಬರ ಒಂದು ಚೀಲಕ್ಕೆ ಅದು ಮಣ್ಣು ಇರುತ್ತೆ, ಕಡ್ಡಿ ಕಸ ಇರುತ್ತೆ, ಅದಕ್ಕೆ ನಾವು ಇನ್ನೂರ ನಲ್ವತ್ತು ರೂಪಾಯಿ ಕೊಡಬೇಕು, ಮೂ ಇಪ್ಪತ್ತೆಂಟು ಕೆ ಜಿ ಇರುತ್ತೆ. ಹಾಗಾಗಿ ಏನ್ ಮಾಡ್ಬೋದು ಅಂತ ಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಸಾಯಿಲ್ ರಾಜ ಅಂತೇಳಿ ಒಂದು ಗೊಬ್ಬರ ಚಾರಿಟಿನಲ್ಲಿ ಮಾರಾಟ ಮಾಡೋ ಅಂಥವ್ರು ಒಬ್ರು ಸಿಕ್ಕಿದ್ರು ನಮಗೆ. ಅಲ್ಲಿ ಏನಾಗಿದೆ ಅಂತಂದ್ರೆ ಅವ್ರು ಅಣಬೆ ಉತ್ಪಾದನೆ ಮಾಡ್ತಾರೆ, ಅವರು ದೊಡ್ಡ ಸ್ಕೇಲಲ್ಲಿ ಮಾಡ್ತಾರೆ ಅವರು. ಇಡೀ ಭಾರತದಲ್ಲಿ ನಂಬರ್ ಟೂನೋ ಏನೋ ಇದೆ ಅವ್ರದ್ದು, ಮೈಸೂರಲ್ಲಿ ಅವ್ರದ್ದು ಉತ್ಪಾದನಾ ಕೇಂದ್ರ ಇರೋದು. ಹಾಗಾಗಿ ಅವರು ಕೆ ಕೊಡಗಿನಲ್ಲಿ ಆ ಗೊಬ್ಬರನ ಉಪಯೋಗಿಸಿದವರು ನಮಗೆ ಸಿಕ್ಕಿದ್ರು. ಆಗ ದಿನೇಶು ನಾನು ಮಾತಾಡಿಬಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆ ಗೊಬ್ಬರದ ಪರಿಣಾಮ ಏನಾಯ್ತು ಎಲ್ಲ ವಿಚಾರ ತಿಳ್ಕೊಂಡು, ಸಾಧಕ ಬಾಧಕ ಎಲ್ಲ ತಿಳ್ಕೊಂಡು ಅವ್ರನ್ನ ನಮ್ಮ ತೋಟಕ್ಕೆ ಕರೆಸ್ಕೊಂಡ್ವಿ. ಅವ್ರನ್ನ ಕರೆಸ್ಕೊಂಡು ಅವ್ರು ಮಾತಾಡ್ತಾರೆ, ಅವ್ರು ಸೈಂಟಿಫಿಕಲಿ ಏನೇನು ರಿಸರ್ಚ್ ಮಾಡಿದ್ದಾರೆ, ಆ ಗೊಬ್ಬರದ ಬಗ್ಗೆ ಏನೇನಾಗಿದೆ ಅದೆಷ್ಟನ್ನು ತರ ಕೇಳಿದ್ವು, ಎಲ್ಲದನ್ನೂ ತಂದ್ರು. ಇವತ್ತು ಆರು ರೂಪಾಯಿಗೆ ಆ ಕೆ ಒಂದು ಕೆ ಜಿ ಗೊಬ್ಬರ ಕೊಡ್ತಾ ಇದ್ದಾರೆ, ಆರು ರೂಪಾಯಿ ಕೊಡ್ತಾ ಇದ್ದಾರೆ. ಇವತ್ತು ಕುರಿ ಗೊಬ್ಬರನು ನಮಗೆ ಎಂಟರಿಂದ ಒಂಬತ್ತು ರೂಪಾಯಿ ಕುರಿ ಗೊಬ್ಬರ ಆಗುತ್ತೆ. ಕುರಿ ಗೊಬ್ಬರದಲ್ಲಿ ಆ ಗೊಬ್ಬರದ ಪೋಷಕಾಂಶ ಇದೆಯಲ್ಲ ಅದು ಸಿಗ್ತಾ ಇಲ್ಲ. ಹಾಗಾಗಿ ನಮಗೆ ನನಗೆ ದನಿನ್ ಗೊಬ್ಬರ ನಾನೇ ಮಾಡ್ಕೊಂತೀನಿ ಅಂದ್ರೆ ಬೇರೆ ಯಾರದ್ದು ಬೇಡ, ನೀವೆಲ್ಲ ಬಾಕ್ಲನ್ನು ಕ್ಲೋಸ್ ಮಾಡಿಬಿಡಿ, ನಮ್ಮದನ್ನ ನಾವು ಉಪಯೋಗಿಸೋಣ, ಸಾಕಾಗುತ್ತೆ. ನನಗೆ ಸಾಮರ್ಥ್ಯ ಇಲ್ಲ ನನಗೆ ಅಷ್ಟು ಮಾಡ್ಕೊಳಕ್ಕೆ ಅನ್ನಂಥವ್ರು. ಈಗ ಉದಾಹರಣೆಗೆ ನಾವು ಅಡಿಕೆ ಸಿಪ್ಪೆನಲ್ಲಿ, ಈಗ ಕೆಲವರು ಹೇಳಿದ್ರು ಅಡಿಕೆ ಸಿಪ್ಪೆನಲ್ಲಿ ಗೊಬ್ಬರ ಮಾಡ್ಕೊಂತಿದ್ದೀನಿ ಅಂತ. ನಾವು ಅಡಿಕೆ ಸಿಪ್ಪೆ ಕಾಫಿ ಸಿಪ್ಪೆನಲ್ಲಿ ವರ್ಷಕ್ಕೆ ನೂರ ನಲವತ್ತು ಟನ್ ಆಗುವಷ್ಟು ಗೊಬ್ಬರನ ನಾವು ಉತ್ಪಾದನೆ ಮಾಡ್ಕೊಂತೀವಿ. ಒಳ್ಳೆ ಪರಿಪೂರ್ಣವಾದಂಥ ಗೊಬ್ಬರ ಆಗುತ್ತದು. ಹಾಗಾಗಿ ಆ ಸಾಮರ್ಥ್ಯ ಇದ್ದು ಮಾಡ್ಕೋಬಹುದು ಅಂತಂದವರು ನೀವು ಯಾವುದೇ ಕಾರಣಕ್ಕೂ ಬೇರೆ ಗೊಬ್ಬರಕ್ಕೆ ನೀವು ಆಸೆ ಪಡಕ್ಕೆ ಹೋಗ್ಬೇಡಿ, ಅದು ಮನಸ್ಸನ್ನು ಮಾಡಕ್ ಹೋಗ್ಬೇಡಿ. ನನಗೆ ಅವಶ್ಯಕತೆ ಇಲ್ಲ, ನನಗೆ ಮಾಡ್ಕೊಳಕ್ಕೆ ಆಗಲ್ಲ ಅಂತವ್ರು ಈ ತರದ ಮೂರು ವರ್ಷ ಒಂದಿಷ್ಟು ಕಡಿಮೆ ರೇಟಲ್ಲಿ ಮತ್ತು ರಿಚ್ಚು ಪೋಷಕಾಂಶ ಇರೋಂಥ ಗೊಬ್ಬರನ ನೀವೇ ಐಡೆಂಟಿಫೈ ಮಾಡಿ ಅಲ್ಲಿ ಬಳಸ್ಕೊಂಡ್ರೆ ಏನು ತೊಂದರೆ ಇಲ್ಲ, ತೊಂದರೆ ಆಗಲ್ಲ. ಆ ಅದಕ್ಕೆ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತವೆ. ಯಾಕೆಂತಂದ್ರೆ ಈಗ ನಾಗರಾಜ್ ಸರ್ ಹೇಳಿದ್ರಲ್ಲ, ಮೂರ್ ಸಾವಿರ ಅಡಿಕೆ ಕೊಯ್ಯ ಅಂತವ್ರಿಗೆ ಒಂದೂವರೆ ಸಾವಿರಕ್ಕೆ ಬಂದಿದ್ದಾರೆ ಅಂತಂದ್ರೆ ನಾಳೆ ನಾಗರಾಜ್ ಅವ್ರು ನೋಡ್ಕೊಂಡು ಬೇರೆ ಯಾರೂ ನ್ಯಾಚುರಲ್ ಫಾರ್ಮಿಂಗಿಗೆ ಬರಲ್ಲ, ಮುಂದೆ ಬರಲ್ಲ. ಕಾರಣ ಯಾಕೆಂತಂದ್ರೆ ಇಳುವರಿ ಕಡಿಮೆ ಆಗ್ತಾ ಇದೆ, ನಾನು ಯಾಕೆ ಇಳುವರಿ ಮಾಡ್ಕೊಳ್ಳೋಣ, ನಾನು ಎಷ್ಟು ದಿನ ಬದುಕ್ತೀನಿ, ಬದುಕೋ ಹೊತ್ತಿಗೆ ಆದಾಯ ನೋಡ್ಕೊಂಬಿಡೋಣ ಅನ್ನೋ ಒಂದು ಮನಸ್ಥಿತಿನಲ್ಲಿ ನಾವು ಕೆಮಿಕಲ್ ಗೊಬ್ಬರಕ್ಕೆ ನಾವು ಈಲ್ಡ್ ಆಗ್ಬಿಡ್ತೀವಿ. ಆ ಕಾರಣಕ್ಕಾಗಿ ನಾವು ಮಾಡುವಾಗ ಒಂದು ಪ್ಲಾನ್ ಇಟ್ಕೋಬೇಕು. ಆ ಪ್ಲಾನ್ ಇಟ್ಕೊಂಡು ಈಗ ಉದಾಹರಣೆಗೆ ನಿಮ್ಮ ಹತ್ರ ಒಂದು ಹತ್ತು ಎಕರೆ ತೋಟ ಇದೆ. ಹತ್ತು ಎಕರೆ ನಿಮಗೆ ಆಸೆ ಇದೆ ನಾನು ನೈಸರ್ಗಿಕ ಕೃಷಿಗೆ ಬರಬೇಕು ಅಂತೇಳಿ, ಒಂದು ಎಕರೆನ ಕನ್ವರ್ಷನ್ನಿಗೆ ತಗೊಳ್ಳಿ. ಒಂದು ಎಕರೆನ ಕನ್ವರ್ಷನ್ನಿಗೆ ತಗೊಂಡು ಅಲ್ಲಿಗೆ ಜೀವಾಮೃತದ ಮೂಲಕವಾಗಿ ಜೀವಾಣುಗಳನ್ನ ರಿಫಿಲ್ ಮಾಡಿ ಮುಚ್ಚಿಗೆ ಮಾಡ್ತಾ, ಮಣ್ಣನ್ನು ಸಂರಕ್ಷಣೆ ಮಾಡ್ತಾ, ಪೋಷಕಾಂಶದ ಪ್ರಮಾಣನ ಹೆಚ್ಚು ಮಾಡ್ತಾ, ನಿಮ್ಮಲ್ಲೇ ಸಿಗೋಂಥ ಗೊಬ್ಬರ ಅದನ್ನೆಲ್ಲ ಕೊಡ್ತಾ ಪೋಷಕಾಂಶದ ಪ್ರಮಾಣನ ಹೆಚ್ಚು ಮಾಡಿ ಒಂದು ನ್ಯಾಚುರಲ್ ಕ್ಲೈಮೇಟ್ನ ಅಲ್ಲಿ ಕ್ರಿಯೇಟ್ ಮಾಡಿ.